ಸಹಕಾರಿ ಸಂಘಕ್ಕೆ ಎಲ್ಲಾ ಹನ್ನೆರಡು ನಿರ್ದೇಶಕರ ಅವಿರೋಧ ಆಯ್ಕೆ, ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ವಿಳಂಬ. ಕಾಪುವಿನ ವ್ಯವಸಾಯಿಕ ಸಹಕಾರಿ ಸಂಘಕ್ಕೆ ಹನ್ನೆರಡು ಮಂದಿ ನಿರ್ದೇಶಕರ ಪೈಕಿ ಹನ್ನೆರಡು ಮಂದಿಯೂ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಿರ್ದೇಶಕರುಗಳಾಗಿ ಕಾಪು ದಿವಾಕರ ಶೆಟ್ಟಿ, ದಿನೇಶ್ ಎ ಸಾಲ್ಯಾನ್, ಸದಾಶಿವ ಶೆರ್ವಗಾರ್, ಅಬ್ದುಲ್ ರಜಾಕ್, ಸವಿತಾ ಐರಿನ್ ಕುಂದರ್, ಕವಿತಾ, ಸುಧಾಮ ಶೆಟ್ಟಿ, ಭೋಜ ಎಸ್ ಅಮೀನ್, ಅರುಣ್ ಕುಮಾರ್ ಶೆಟ್ಟಿ, ಅನುಪ್ ಕೆ ಹಾಗೂ ಅರುಣ ಆಯ್ಕೆಯಾಗಿದ್ದಾರೆ. ಮುಂದಿನ ಸೋಮವಾರ ಈ ಆಯ್ಕೆಯಾದ ನಿರ್ದೇಶಕರೊಳಗೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಪ್ರಕ್ರಿಯೆ ನಡೆಯಲಿದೆ. ರಾಷ್ಟ್ರಪತಿ, ಪ್ರಧಾನಮಂತ್ರಿ ಚುನಾವಣೆಗೆ ಸ್ಪರ್ಧಿಸಬೇಕಾಗಿದ್ದರೆ ಕಠಿಣವಲ್ಲದ ಈ ಪ್ರಕ್ರಿಯೆ ಈ ಸಂಘದ ಚುನಾವಣೆಯಲ್ಲಿ ಯಾಕಿಷ್ಟು ಕಠಿಣ ಎಂಬ ಪತ್ರಕರ್ತರ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಮಾಜಿ ಅಧ್ಯಕ್ಷ ಕಾಪು ದಿವಾಕರ ಶೆಟ್ಟಿ, ವಿಷಯ ನಿಜ, ಕೆಲವೊಂದು ಕಡೆಗಳಲ್ಲಿ ಇಷ್ಟೇ ವಿಸ್ತೀರ್ಣದ ಭೂಮಾಲೀಕನಾಗಿರಬೇಕು, ಇಷ್ಟೇ ಮೊತ್ತದ ಷೇರು ಹೊಂದಿರಬೇಕು ಎಂಬಿತ್ಯಾದಿ ನಿಯಮಗಳು ಜನಸಾಮಾನ್ಯರನ್ನು ಚುನಾವಣೆಯಿಂದ ಹಿಂದೆ ಸರಿಯುವಂತೆ ಮಾಡಬಹುದು. ಆದರೆ ನಮ್ಮಲ್ಲಿ ಪ್ರತಿ ವಾಟರ್ಸ್ಗೂ ಚುನಾವಣೆಗೆ ಸ್ಪರ್ಧಿಸಲು ಅವಕಾಶ ಇತ್ತು ಎಂದರು. ಕಳೆದ ಹತ್ತು ವರ್ಷಗಳಿಂದ ಈ ಸಂಸ್ಥೆಯಲ್ಲಿ ಅಧ್ಯಕ್ಷನಾಗಿ ಸೇವೆ ಮಾಡಿದ್ದೇನೆ. ನಾನು ಅಧಿಕಾರ ವಹಿಸಿಕೊಂಡಾಗ ಸಾಲದಲ್ಲಿದ್ದ ಸಂಸ್ಥೆ ಇದೀಗ ಲಾಭದಲ್ಲಿದೆ. ಇದಕ್ಕೆ ನನ್ನೊಂದಿಗೆ ಸಹಕರಿಸಿದ ಅಧಿಕಾರಿ ವರ್ಗ ಹಾಗೂ ನಮ್ಮ ಉಪಾಧ್ಯಕ್ಷ ನಿರ್ದೇಶಕರುಗಳ ಬೆಂಬಲ ಕಾರಣವೆಂದರು. ಮುಂದಿನ ದಿನದಲ್ಲಿ ಮತ್ತಷ್ಟು ಯೋಜನೆಗಳು ಯೋಚನೆಯಲ್ಲಿದ್ದು ಅದನ್ನು ಕಾರ್ಯರೂಪಕ್ಕೆ ತರಲು ಶ್ರಮಿಸುವ ಭರವಸೆ ವ್ಯಕ್ತಪಡಿಸಿದ್ದಾರೆ.
ನಮ್ಮ doctor M N Rajendra Kumar D C C ಬ್ಯಾಂಕಿನ ಅಧ್ಯಕ್ಷರ ನೇತೃತ್ವದ ತಂಡ, ಅದೇ ರೀತಿ ಎಲ್ಲ ನಮ್ಮ ಮಾಜಿ ಸಚಿವರಾದಂಥ ವಿನಯ್ ಕುಮಾರ್ ಸೊರಕೆಯವರು, ಬೆಳಪು ದೇವಿಪ್ರಸಾದ್ ಶೆಟ್ಟರು ಎಲ್ಲರ ಸಹಕಾರದಲ್ಲಿ ಈ ಒಂದು ಈ ಈ ಒಂದು ಕಾಪು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಚುನಾವಣೆಗೆ ಸ್ಪರ್ಧಿಸಿದಂಥ ಎಲ್ಲ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾದಂಥ ಒಂದು ಪ್ರಕ್ರಿಯೆಯಲ್ಲಿ ಬಹಳ ಸಂತೋಷದಿಂದ ನಮ್ಮ ಎಲ್ಲ ತಂಡ ನಮ್ಮ ಕಾಪು ವ್ಯವಸಾಯ ಸೇವಾ ಸಹಕಾರಿ ಸಂಘದ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮುಖ್ಯವಾಗಿ ನಮ್ಮ ಕಾಪು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷನಾಗಿ ಸತತವಾಗಿ ಹತ್ತು ಹತ್ತು ವರ್ಷದಿಂದ ನಾನು ಅಧ್ಯಕ್ಷನಾಗಿದ್ದೆ. ನಮ್ಮ ಈ ಒಂದು ಸಂಸ್ಥೆ ಹತ್ತು ವರ್ಷದ ಮೊದಲು ಬಹಳಷ್ಟು ಕಷ್ಟಕರವಾಗಿದ್ದಂಥ ಸಂಸ್ಥೆ ಇವತ್ತು ಬಹಳ ಉತ್ತಮ ರೀತಿಯಲ್ಲಿ ನಮ್ಮ ಸಂಸ್ಥೆ ಮುಂದುವರಿಸಿಕೊಂಡು ಹೋಗಿದೆ. ಪ್ರಾಯಶಃ ಪಾಲು ಬಂಡವಾಳ ಅರವತ್ತು ಲಕ್ಷ ಇದ್ದದ್ದು ಇವತ್ತು ಒಂದೂವರೆ ಕೋಟಿ ಆಗಿದೆ. ಠೇವಣಾತಿ ಹದಿನಾ ಹದಿನಾ ಹದಿನೈದರಿಂದ ಹದಿನಾರು ಕೋಟಿ ಇದ್ದಂಥ ಠೇವಣಾತಿ ಇವತ್ತು ಮೂವತ್ತ ಮೂರು ಕೋಟಿಗೆ ತಲುಪಿದ್ದೇವೆ. ನಮ್ಮ ಮುಂದಿನ ಗುರಿ ಐವತ್ತರಿಂದ ಅರವತ್ತು ಕೋಟಿಗೆ ತಲುಪಬೇಕಂತೇಳಿ, ಎರಡು ಪಾಲು ನಮ್ಮ ಠೇವಣಾತಿ ಮಾಡ್ಬೇಕಂತೇಳಿ ನಮ್ಮ ಗುರಿ ಇದೆ ಈ ಒಂದು ಹೊಸ ಆಡಳಿತ ಮಂಡ ಮಂಡಳಿಯವರದ್ದು. ಇವತ್ತು ಇಪ್ಪತ್ತು ಒಂದು ಕೋಟಿ ಸಾಲಗಳಿದೆ ಹೊರಗೆ. ಅದರ ಜೊತೆಯಲ್ಲಿ ನಮ್ಮ ಆ, ಈಗ ಪ್ರಸ್ತುತ ಇರುವಂತ ಸಾಲ ಇಪ್ಪತ್ತ ಮೂರು ಕೋಟಿ ಸಾಲವನ್ನ ನಾವು ಕೊಟ್ಟಿದ್ದೇವೆ. ಡಿ ಸಿ ಸಿ ಬ್ಯಾಂಕಿನಲ್ಲಿ ನಮ್ಮ ಹತ್ತು ವರ್ಷದ ಮೊದಲು ನಮ್ಗೆ ಸ್ವಂತ ನಮ್ಮ ಸಂಸ್ಥೆಗೆ ಆರು ಕೋಟಿ ಡಿ ಸಿ ಸಿ ಬ್ಯಾಂಕಿನಲ್ಲಿ ಸಾಲ ಇತ್ತು. ಇವತ್ತು ನಮ್ಮ ಒಂದೇ ಒಂದು ರೂಪಾಯಿ ಹತ್ತು ವರ್ಷದ ಅವಧಿಯ ಬೆಳವಣಿಗೆಯಲ್ಲಿ ಒಂದೇ ಒಂದು ರೂಪಾಯಿ ಸಾಲ ಇಲ್ಲ ನಮ್ಗೆ. ನಮ್ಮ ಸಂಸ್ಥೆಗೆ, ಕಾಪು ವ್ಯವಸಾಯ ಸೇವಾ ಸಹಕಾರಿ ಸಂಘಕ್ಕೆ ಇವತ್ತು ಏನು ಮೂವತ್ತ ಮೂರು ಕೋಟಿ ಠೇವಣಾತಿಯ ಜೊತೆಯಲ್ಲಿ, ಇವತ್ತು ಠೇವಣಾತಿ ಹೆಚ್ಚು ಮಾಡಿಕೊಳ್ಳುವುದರ ಜೊತೆಯಲ್ಲಿ ನಮ್ಮ ಸ್ವಂತ ಬಂಡವಾಳ ಹದಿನೇಳು ಕೋಟಿ ರೂಪಾಯಿ ನಮ್ಮ ಸ್ವಂತ ಬಂಡವಾಳ ಇದೆ. ಸಾಲ ಇದ್ದಂತ ಸಂಸ್ಥೆ ಐದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಸಾಲ ಇತ್ತು ನಮ್ಗೆ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ. ಇವತ್ತು ಸಾಲ ಇಲ್ಲ. ಹೂಡಿಕೆಗಳು ಸಹ ನಮ್ಮ ಹತ್ರ ಮುಂಚಿನ ಆ, ವ್ಯವಸ್ಥೆಯಲ್ಲಿ ಹೂಡಿಕೆ ಏನು ನಮ್ಮ ಸ್ವಂತ ಬಂಡವಾಳ ಹೇಳಿದ್ದೇವೆ, ಹದಿನೇಳು ಕೋಟಿ ಹೂಡಿಕೆಯಲ್ಲಿ ಇದೆ ನಮ್ದು. ಅದರ ಜೊತೆಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಷ್ಟದಲ್ಲಿ ಸಹ ಇದ್ದಂತ ಆ, ಸುಮಾರು ಕ್ರೋಢೀಕೃತ ನಷ್ಟ ಮೂವತ್ತೊಂದು ಮೂರು ಎರಡ್ ಸಾವಿರದ ಹದಿನಾಲ್ಕು, ಅಂದ್ರೆ ನಾವು ಹತ್ತು ವರ್ಷದ ಮೊದಲು ಅಧ್ಯಕ್ಷರಾಗುವ ಮೊದಲು ಈ ಸಂಸ್ಥೆ ನಷ್ಟ ಎಷ್ಟಿತ್ತು ಕೇಳಿದ್ರೆ, ಆ, ಸುಮಾರು ಕ್ರೋಢೀಕೃತ ನಷ್ಟ ಒಂದು ಒಂದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿ ಕ್ರೋಢೀಕೃತ ನಷ್ಟ ಇತ್ತು. ಇವತ್ತು ನಮ್ಮ ಎರಡು ಕೋಟಿ ಮೂವತ್ತೊಂದು, ಆ, ಪ್ರಸಕ್ತ ವರ್ಷದಲ್ಲಿ ಲಾಭ ನಲವತ್ತೆಂಟು ಲಕ್ಷ ಕೊನೆಯ ಮೊನ್ನೆಯ ಲಾಭ. ಇನ್ನು ಮುಂದಿನ ದಿನಗಳಲ್ಲಿ ಉತ್ತಮವಾದಂತ ಡಿವಿಡೆಂಡ್ ಕೊಡುವಂತ ನಿರೀಕ್ಷೆ ಇದೆ. ಇದೆಲ್ಲದಕ್ಕೆ ಕಾರಣ ನಮ್ಮ ಕಾರ್ಯನಿರ್ವಹಣಾಧಿಕಾರಿಯಾದಂತ ಅರ್ಚನಾ ಎಂ ಶೆಟ್ಟಿ ಮತ್ತೆ ಅವರ ತಂಡ ಎಲ್ಲ ನಮ್ಮ ಆ, ಏನು ಸಿಬ್ಬಂದಿಗಳಿದ್ದಾರೆ ಅವರಿಗೆ ಈ ಒಂದು ಕ್ರೆಡಿಟ್ ಹೋಗುತ್ತೆ. ಇದರ ಸಂಪೂರ್ಣವಾದಂತ ಏನು ನಾವು ಪ್ರಯತ್ನ ಮಾಡಿದೆ ನಮ್ಮ ಅಧ್ಯಕ್ಷ ಮತ್ತೆ ಉಪಾಧ್ಯಕ್ಷರು ಮತ್ತೆ ಆಡಳಿತ ಮಂಡಳಿ, ಈಗಾಗಲೇ ಇದ್ದಂತ ಆಡಳಿತ ಮಂಡಳಿಯಲ್ಲಿ ಬಹುತೇಕ ಜನರು ಪುನರಾಯ್ಕೆ ಆಗಿದ್ದಾರೆ. ಒಂದು ಎರಡು ಮೂರು ಜನ ಪುನರಾಯ್ಕೆ ಆಗ್ಲಿಲ್ಲ, ಆಗ್ಲಿಕ್ಕೆ ಆಗ್ಲಿಲ್ಲ ಬೇರೆ ಬೇರೆ ಕಾರಣದಿಂದ. ಆದ್ರೂ ಅಮ್ಮ- ಅವರು ನಮ್ಮ ಸಲಹೆಗಾರರಾಗಿ ಇರ್ತಾರೆ ನಮ್ಮ ಸಂಸ್ಥೆಯಲ್ಲಿ. ಪ್ರಾಯಶಃ ಈ ಒಂದು ಸಂಸ್ಥೆ ಮುಂದಿನ ದಿನಗಳಲ್ಲಿ ಉತ್ತಮವಾದಂತ ಸಂಸ್ಥೆ ಮಾಡಬೇಕು, ಅದರ ಜೊತೆಯಲ್ಲಿ ಒಂದು ಎರಡು ಬ್ರಾಂಚ್ ಮಾಡಬೇಕು ಅಂತೇಳಿ ನಮ್ಮ ನಿರೀಕ್ಷೆ ಇದೆ.